ಮಂಡ್ಯ ಜಿಲ್ಲಾ ಪಂಚಾಯಿತಿ ಕಚೇರಿ ಬಳಿ ಪಂಚಾಯತ್ ರಾಜ್ ಕುಟುಂಬದ 11 ಸಂಘಟನೆಗಳ ಪದಾಧಿಕಾರಿಗಳು ನಡೆಸುತ್ತಿರುವ ಪ್ರತಿಭಟನೆಯ ಬಗ್ಗೆ ಜಿಲ್ಲಾ ಪಂಚಾಯತ್ ಸಿಇಓ ಶೇಖ್ ತನ್ವೀರ್ ಆಸಿಫ್ರವರನ್ನು ಭೇಟಿ ಮಾಡಿ ಜಿಲ್ಲಾ ಮಟ್ಟದಲ್ಲಿ ಪ್ರತಿಭಟನೆ ನಡೆಸುತ್ತಿರುವ ಬಗ್ಗೆ ಮಾಹಿತಿ ನೀಡಿದರು. ಸರ್ಕಾರವು ನಮ್ಮ ಬೇಡಿಕೆಗಳ ಈಡೇರಿಕೆಗೆ ಬೆಂಗಳೂರಿನಲ್ಲಿ 2 ದಿನದ ಪ್ರತಿಭಟನೆ ನಡೆಸಿ ಗಮನ ಸೆಳೆಯಲಾಗಿದ್ದು, ನಮ್ಮ ಪ್ರತಿಭಟನೆಯನ್ನು ಜಿಲ್ಲಾ ಮಟ್ಟದಲ್ಲಿ ನಡೆಸುವ ಮೂಲಕ ಪ್ರತಿಭಟನೆಯನ್ನು ವಿಸ್ತರಿಸಿದ್ದೇವೆ ಎಂದರು. ಪಂಚಾಯತ್ ರಾಜ್ ಕುಟುಂಬದ ಸಂಘಟನೆಗಳು ಪ್ರತಿಭಟನೆ ನಡೆಸುತ್ತಿರುವ ಬಗ್ಗೆ ಮಂಡ್ಯ ಜಿಲ್ಲಾ ಪಂಚಾಯಿತಿ ಸಿಇಓ ಶೇಖ್ ತನ್ವೀರ್ ಆಸಿಫ್ ಮಾತನಾಡಿ, ಪಂಚಾಯತ್ ರಾಜ್ ಕುಟುಂಬದ ಬೇಡಿಕೆಗಳು ರಾಜ್ಯ ಮಟ್ಟದಲ್ಲಿ ನಿರ್ಧಾರ ತೆಗೆದುಕೊಳ್ಳಬೇಕಾದ ಬೇಡಿಕೆಗಳಾಗಿವೆ. ಪ್ರತಿಭಟನೆಯಿಂದ ಸಾರ್ವಜನಿಕರ ಮೂಲಭೂತ ಸೌಕರ್ಯಗಳಿಗೆ ತೊಂದರೆಯಾಗದಂತೆ ಸರ್ಕಾರದ ಗಮನ ಸೆಳೆಯಲು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಜಿಲ್ಲಾ ಹಂತದಲ್ಲಿ ಬಗೆಹರಿಸಬಹುದಾದ ಬೇಡಿಕೆಗಳ ಬಗ್ಗೆ ಈಗಾಗಲೇ ಪದಾಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ದೇನೆ ಎಂದರು.
ಪಂಚಾಯತ್ ಸೇರಿ ಅಲ್ಲೇ ಅಲ್ಲೂ ಬೆಂಗಳೂರಲ್ಲೂ ಅದೇ.
ಎಲ್ಲ ಸೇರಿ ಮಾಡ್ತಾರೆ ಅಲ್ಲೂ ಅದೇ ಥರ ಆಗಿದೆ. ಎಲ್ಲ 11 ವೃಂದ ಸಂಘಟನೆ ಏನಾಗಿದೆ, ಪಂಚ ನೌಕರರು ಸೇರಿ ಏನಾಯ್ತು, 2 ದಿವಸ ಅಲ್ಲಿ ಬೆಂಗಳೂರಲ್ಲಿ ನಡೀತು. ಅದಾದ ನಂತರ ಏನಾಯ್ತು, ಕೇಂದ್ರ ಸಂಘ ಬಿಟ್ಟು ಈಗ ಎಲ್ಲ
ಇವತ್ತೇ ನಿಮ್ಮ ಇದಿದೆ. ಅದರ ಬಗ್ಗೆ ಸರ್ಕಾರ.
ಸರ್. ಇಲ್ಲ, ಈಗ ಮಾಡಲೇಬೇಕಾಗಿದೆ, ಅನಿವಾರ್ಯತೆ ಕ್ರಿಯೇಟ್ ಆಗಿದೆ ಸರ್. ಬಂಧಿಸಿದೆ. ಸೊ ಇವತ್ತು ಈ ಜಿಲ್ಲಾ ಮಟ್ಟಕ್ಕೆ ಬರುವಂತ ಅಗತ್ಯ ಇರಲಿಲ್ಲ. ಸೊ ಹಾಗಾಗಿ ಸರ್ಕಾರದ ಗಮನ ಸೆಳೆಯೋದ್ರ ಜೊತೆಗೆ ಸರ್ಕಾರದಿಂದ ಏನಾಗಿದೆ, ಅದಕ್ಕೆ ಸ್ಪಷ್ಟ ನಿರ್ದೇಶನ ಅಥವಾ ಸ್ಪಷ್ಟ ಆದೇಶ ಕಾಪಿ ಬರೆಯೋವರೆಗೂ ನಾವು ಹೇಗೆ ಬೇಡ ಅಂತ ತೀರ್ಮಾನ ಆಗಿದೆ. ಸೊ ಆ ನಿಟ್ಟಲ್ಲಿ ಈಗ ನಾವು ನಮ್ಮ ಜಿಲ್ಲೆ ಒಳಗೆ ಸ್ಟಾರ್ಟ್ ಮಾಡಿದ್ದೀವಿ. ಸಹಕಾರ ಸರ್.
ಯಾವತ್ತೂ ಸಹಕಾರ ಇದೆ. ನಾನು ಜಿಲ್ಲಾ ಹಂತದಲ್ಲಿ ಸಾಲ್ವ್ ಆಗಬೇಕಾಗಿರೋ ಸಮಸ್ಯೆ ನಾನು ಆಗಲೇ 2 ಸತಿ ಕುಂದುಕೊರತೆ ಮಾಡಿದ್ದೀನಿ. ನಮಸ್ಕಾರ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿಗಳ ಮತ್ತು ನೌಕರಗಳ ಎಲ್ಲ ವೃಂದ ಸಂಘದ ಪದಾಧಿಕಾರಿಗಳು ಎಲ್ಲ ತಾಲೂಕುಗಳಲ್ಲಿ, ಸಾರಿ, ಎಲ್ಲ ಜಿಲ್ಲೆಗಳಲ್ಲಿ ರಾಜ್ಯಾದ್ಯಂತ ಒಂದು ಹೋರಾಟ, ಅವರ ಒಕ್ಕೂಟಗಳಿಗೆ ಬೇಡಿಕೆಯನ್ನು ಸರ್ಕಾರಕ್ಕೆ ಕೊಟ್ಟಿರುವುದು, ಅದು ಈಡೇರಿಸಲು ಅದ್ರ ಬಗ್ಗೆ ಈಗ ಒಂದು ಹೋರಾಟವನ್ನು ಅವರು ಮಾಡ್ಕೊಳ್ತಿದ್ದಾರೆ. ದಿನಾಂಕ 7/10/2024 ಬೆಳಗ್ಗೆ 11 ಗಂಟೆಯಲ್ಲಿ. ಆದರೆ ಅದ್ರ ಬಗ್ಗೆ ಈಗ ನನಗೆ ಅವರು ಹಲವಾರು ಬೇಡಿಕೆಗಳು ಕೂಡ ಮಾಹಿತಿ ಈಗ ಕೊಟ್ಟಿದ್ದಾರೆ. ಅದರಲ್ಲಿ ಸುಮಾರು 99% ಬೇಡಿಕೆಗಳು ರಾಜ್ಯ ಹಂತದಲ್ಲಿ ಈಡೇರಿಸುವ ಬೇಡಿಕೆಗಳು. ಈ ಒಂದು ನಿಟ್ಟಿನಲ್ಲಿ ಬರೇ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಅಷ್ಟೇ ಅಲ್ಲದೆ ಎಲ್ಲ ವೃಂದದ ಸಂಘದ ಪದಾಧಿಕಾರಿಗಳು ಮತ್ತು ಎಲ್ಲ ಜಿಲ್ಲೆಯಲ್ಲಿ ಈ ಒಂದು ಹೋರಾಟವನ್ನು ಅವರು ಹಮ್ಮಿಕೊಳ್ತಿದ್ದಾರೆ. ನನಗೆ ಈಗ ಈ ಮಾಹಿತಿಯನ್ನು ಅವರು ತಲುಪಿಸಿದ್ದಾರೆ.
ಸರ್, ಇವಾಗ ಜನ ಇವರು ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾಯಿದೆ ಸರ್.
ಖಂಡಿತ ಜನಸಾಮಾನ್ಯರಿಗೆ ಅನಾನುಕೂಲ ಇದರಿಂದ ಸೃಷ್ಟಿಯಾಗುತ್ತೆ. ಯಾವುದೇ ರೀತಿಯಲ್ಲಿ ಜನ ಸಂಬಂಧಪಟ್ಟಿರುವ ತುರ್ತು ಸೌಲಭ್ಯಗಳು ಯಾವ ಕಾರಣಕ್ಕಾಗಿ ನಿಲ್ಲಿಸಬಾರ್ದು ಅನ್ನೋ ಒಂದು ನಿರ್ದೇಶನ ಆಗಲೇ ಅವರಿಗೆ ನೀಡಲಾಗಿದೆ. ಮತ್ತು ಇದನ್ನು ಇದೇ ಹಂತದಲ್ಲಿ ಅವರು ಪೂರ್ಣಗೊಳಿಸಿ ಸರ್ಕಾರ ಗಮನ ಸೆಳಿಬೇಕಾಗಿತ್ತು, ಗಮನ ಸೆಳೆದಾಗಿದೆ. ಮತ್ತು ಜಿಲ್ಲಾ ಹಂತದಲ್ಲಿ ಅವ್ರಿಗೆ ಏನು ಬೇಡಿಕೆಗಳಿತ್ತು ಅದಾಗಲೇ ನಾವು ಅದನ್ನು ಅಟೆಂಡ್ ಮಾಡಿದ್ದೀವಿ ಅನ್ನೋ ಮೂಲಕ ಅವರಿಗೆ ನಾನು ಹೇಳಿದ್ದೇನೆ. ಅವರು ಈ ಹಂತದಲ್ಲೇ ಇದನ್ನು ಸರ್ಕಾರ ಗಮನ ಸೆಳೆದಾದ ನಂತರ ಅದನ್ನು ಪೂರ್ಣಗೊಳಿಸಿ ಆಯಾ ಪಂಚಾಯತಿಯಲ್ಲಿ ಕೆಲಸ ಮಾಡೋದು ಸೂಕ್ತ ಅಂತ ಆಗಲೇ ಅವ್ರಿಗೆ ವಿಚಾರ ಹೇಳಿದ್ದೀನಿ. ಅವರು ರಾಜ್ಯ ಹಂತದಲ್ಲಿ ಮತ್ತು ರಾಜ್ಯಾದ್ಯಂತ ಈ ಒಂದು ಪ್ರತಿಭಟನೆ ಮಾಡ್ತಾ ಇರೋದ್ರಿಂದ ಜನರಿಗೆ ಜನರ ತುರ್ತು ಸೇವೆಗಳು ಯಾವುದೋ ಅನಾನುಕೂಲ ಆಗಬಾರ್ದು ಅನ್ನೋ ಒಂದು ನಿರ್ದೇಶನ ನೀಡಲಾಗಿದೆ.
ಸರ್, ಅದು ಮುಂದಿನ ದಿನಗಳಲ್ಲಿ ಇದು ಎಷ್ಟು ದಿನಗಳು ನಡೆದ್ರೂ ಇದು ಸರ್ಕಾರದಿಂದ ಅನುಮತಿ ಇರುತ್ತೆ ಸರ್ ನಿಮ್ಮಿಂದ?
ಅಲ್ಲ, ಅದ್ರ ಬಗ್ಗೆ ಸರ್ಕಾರದಿಂದ ಅನುಮತಿಯ ಮತ್ತು ಜಿಲ್ಲಾ ಸಂಬಂಧಪಟ್ಟಿರುವ ಅನುಮತಿಯ ಬಗ್ಗೆ ಹೇಳೋಕ್ಕಿಂತ ಈಗಾಗಲೇ ಅವರು 2 ದಿವಸ ಸರ್ಕಾರ ಹಂತದಲ್ಲಿ ಈ ಒಂದು ಮಾಡಿದ್ದಾರೆ.
ಹೌದು, ಬೆಂಗಳೂರಲ್ಲಿ ಮಾಡಿ.
ಈಗ ನನ್ನ ಗಮನಕ್ಕೆ ಈ ಮಾಹಿತಿ ತಂದಿದ್ದಾರೆ ಅವರು. ಮುಂದಿನ ನಿಯಮಾನುಸಾರ ಏನಿದೆ ಅವ್ರಿಗೆ.
ನೀವೇನಾರ ನಿಮ್ಮ ಮಂಡ್ಯ ಜಿಲ್ಲಾ ಸಂಘಟನೆಯವ್ರು ಕರೆದು ಮಾತುಕತೆ ಆಡುವಂಥದ್ದು ಏನಾರು ಇದೆ ಸರ್?
ಈಗಾಗಲೇ ಲಾಸ್ಟು 3 ದಿವಸ ಹಿಂದೆಯೇ ನಾನು ಅವ್ರದ್ದು ಏನು ಸಮಸ್ಯೆಗಳಿತ್ತು, ಜಿಲ್ಲಾ ಸಂಬಂಧಪಟ್ಟಿರೋದು, ವಿವಿಧ ವೃಂದಗಳದ್ದು ಏನು ಸಮಸ್ಯೆಗಳಿದ್ದಾವೆ, ಆ ಸಮಸ್ಯೆಗಳ ಬಗ್ಗೆ ಅವರಿಗೆ ಕರೆದು ನಾನು ಪೂರ್ವಭಾವಿಯಾಗಿ ಮಾತಾಡಿದ್ದೇನೆ. ಅವರು ನಮ್ಮ ಹಂತದಲ್ಲಿ ಆಗಬೇಕಾಗಿರುವ ಎಲ್ಲ ವಿಚಾರಗಳನ್ನು ಇತ್ಯರ್ಥಗೊಳಿಸಿದ್ದಾರೆ. ಒಂದೆರಡು ಆ ವಿಚಾರಗಳು ನನ್ನ ಗಮನಕ್ಕೆ ಅನುಮೋದನೆ ಸಂಬಂಧಪಟ್ಟಿರೋದು ಏನು ಉಳಿದಿದ್ದಾವೆ, ಅದನ್ನು ನಾನು ತೀವ್ರವಾಗಿ ಇಮಿಡಿಯೇಟ್ಲಿ ಮಾಡ್ತೀನಿ ಅಂತ ಅವ್ರಿಗೆ ಹೇಳಿದ್ದೇನೆ. ಜಿಲ್ಲಾ ಹಂತದಲ್ಲಿ ಯಾವುದು ಬೇಡಿಕೆ ಅವ್ರದ್ದು ಇಲ್ಲಿ ಇರೋದು ಕಂಡು ಬರ್ತಾ ಇಲ್ಲ. ರಾಜ್ಯ ಹಂತದಲ್ಲಿರುವ ಬೇಡಿಕೆ ಇರೋದರಿಂದ ಮುಂದಿನ ನಂತರ ರಾಜ್ಯ ಹಂತದಲ್ಲಿ ಆಗ್ತದೆ.